ನಮಸ್ಕಾರ ವೀಕ್ಷಕರೇ, ಎಸ್ಎನ್ ನ್ಯೂಸ್ಗೆ ಸ್ವಾಗತ.
ಬೆಳಗಾವಿ: ಭೀಕರ ರಸ್ತೆ ಅಪಘಾತ, ನಾಲ್ವರು ಸಾವು. ಬೆಳಗಾವಿ: ಟ್ರಕ್ನ ಬ್ರೇಕ್ ಹಾಳಾಗಿ ನಿಯಂತ್ರಣ ತಪ್ಪಿ ನಾಲ್ಕೈದು ವಾಹನಕ್ಕೆ ಡಿಕ್ಕಿ ಹೊಡೆದು ನೆಲಕ್ಕೆ ಉರುಳಿದ ಪರಿಣಾಮ ನಾಲ್ವರು ಮೃತಪಟ್ಟಿದ್ದು, ಅನೇಕರಿಗೆ ಗಂಭೀರ ಗಾಯವಾದ ಘಟನೆ ನಡೆದಿದೆ. ಭಾನುವಾರ ಸಂಜೆ ನಿಪ್ಪಾಣಿ ತಾಲೂಕಿನತಂವದಿ ಘಾಟ್ ಬಳಿ ತಮಿಳುನಾಡುಮೂಲದ ಟ್ರಕ್ ಬ್ರೇಕ್ ಕಟ್ ಆದ ಪರಿಣಾಮ ವಾಹನ ನಿಯಂತ್ರಣ ತಪ್ಪಿ ನಾಲ್ಕೈದು ಕಾರುಗಳಿಗೆ ಹೊಡೆದಿದೆ. ಈ ಅಪಘಾತದಲ್ಲಿ ಖಡಕಲಾಟ ಸಂತೋಷ ಮಾನೆ ನಲವತ್ತೈದು, ರೇಖಾ ಗಾಡಿವಡ್ಡರ್ ಮೂವತ್ತೈದು, ನಿಪ್ಪಾಣಿ ಜಬೀರ್ ಮಕಾಂದಾರ್ ಐವತ್ತೆಂಟು, ಕೊಲ್ಹಾಪುರ ದಿಲ್ದಾರ್ ಮುಲ್ಲಾ ಅರವತ್ತೊಂದು ಮೃತಪಟ್ಟವರು. ಇನ್ನುಳಿದ ನಾಲ್ವರು ಗಂಭೀರವಾಗಿ ಗಾಯಗೊಂಡಿದ್ದು, ಮೀರಜ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದುಕೊಳ್ಳುತ್ತಿದ್ದಾರೆ. ಘಟನಾ ಸ್ಥಳಕ್ಕೆ ಬೆಳಗಾವಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಭೀಮಾಶಂಕರ ಗುಳೇದ ಹಾಗೂ ನಿಪ್ಪಾಣಿ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದರು.
मित्रांनो, एकट्यातलं ಟೋಟಲಿ ಅಲ್ಲಿಂದ ಎಷ್ಟು ಗಾಡಿ ಬ ನಾ ಎಂಟು ಗಾಡಿ ಬರ್ತಾನ್ರಿ ಅವ್. ಎಂಟು ಗಾಡಿ ಮ್ಯಾಲೆ ಮೂರು ಸತ್ತಿದಾವ್ರಿ. ಹಾಂ, ಮೂರು ಸತ್ತಿದಾವ ನೋಡ್ರಿ. ಆ ಸೈಡ್ ಹೋಗಿ ಅಲ್ಲಿಂದ ಇಲ್ಲಿ ರಿಟರ್ನ್ ಬಂದ. ಇಲ್ಲೇ ದಿನ ಡೆಡ್ ಬಾಡಿ ಓದಿಲ್ಲ ನೋಡ್ರಿ. ಇಲ್ಲಿ ಗಾಡಿ ಯಾವ ಥರ ಬುಕ್ನಿ ಮಾಡಿದಾನು. C N G, C N G. नाही नाही, ह्यातली नेल्यात सहा नेल्यात. ती बाई एकटी आहे आता अजून न्याय नाही येऊन. नाही नाही, सात उडाले सगळे. काहीच लहान बाळ आहे, काय पाप तिचं काय होतं काय की ते पण गेलंय वाटतं.
ವೀಕ್ಷಕರೇ, ಇದೇ ರೀತಿ ಹೆಚ್ಚಿನ ಸುದ್ದಿ ವಾಹಿನಿಗಳಿಗಾಗಿ ನೋಡ್ತಾ ಇರಿ ಎಸ್ಎನ್ ನ್ಯೂಸ್.